ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ತುಲಾರಾಶಿಯ ಬಂಧುಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಮಿತ್ರರೇ, ಈಗ 12ನೇ ಸ್ಥಾನದಲ್ಲಿ ಮಂಗಳ ಗ್ರಹ ಇದೆ. ಮಂಗಳ ಗ್ರಹ ಈಗ ನಿಮ್ಮ ಸ್ಥಾನಕ್ಕೆ ದಿನಾಂಕ 13ರಂದು ಬರ್ತಾರೆ. ನಿಮಗೆ ಮಂಗಳ ಧನಕಾರಕ ಮತ್ತು ಸಪ್ತಮಾಧೀಶ, ಸಪ್ತಮ ಒಂದು ಅಧಿಪತಿ, ಸಪ್ತಮ ಸ್ಥಾನದ ಅಧಿಪತಿ ಅಂದರೆ ಮೇಷರಾಶಿ ಅಧಿಪತಿ. ಹೀಗಾಗಿ ನಿಮಗೆ ವಿಶೇಷ ಫಲ, ನಿಮ್ಮ ಸಂಸಾರದಲ್ಲೂ ನೆಮ್ಮದಿ ಇರ್ತದೆ, ಸಾಕಷ್ಟು ಧನಲಾಭಗಳು ಇವೆಲ್ಲ ಉಂಟಾಗ್ತವೆ. ಮಿತ್ರರೇ, ಈಗ ಸದ್ಯ ರವಿ ಹಾಗೂ ಬುಧಗ್ರಹಗಳು ಮತ್ತು ಕೇತುಗ್ರಹ ಕೂಡ ಒಂದು 11ನೇ ಲಾಭಸ್ಥಾನದಲ್ಲಿರುವುದರಿಂದ ನಿಮಗೆ ದಿನಾಂಕ 16ರವರೆಗೆ ಎಲ್ಲ ಗ್ರಹಗಳಿಂದ ವಿಶೇಷ ಶುಭ ಫಲಗಳು, ಧನಲಾಭಗಳು ಇರ್ತವೆ ಮತ್ತು ಸರ್ಕಾರಿ ಕೆಲಸಗಳಲ್ಲಿ ಕೂಡ ನಿಮಗೆ ವಿಶೇಷ ಧನಲಾಭ ಕಂಡುಬರ್ತದೆ. ಇನ್ನು 10ನೇ ಸ್ಥಾನದಲ್ಲಿ ಶುಕ್ರಗ್ರಹ ಇದೆ. ನಿಮ್ಮ ಲಗ್ನಾಧಿಪತಿ ಆದ ಶುಕ್ರಗ್ರಹ ಇದ್ದು ಪುನಃ ದಿನಾಂಕ 14ರಂದು 11ನೇ ಸ್ಥಾನಕ್ಕೆ ಬರ್ತದೆ, ಅಂದರೆ ಸಿಂಹರಾಶಿಗೆ ಬರ್ತದೆ. ಬಂದಾಗ ನಿಮಗೆ ವಿಶೇಷವಾಗಿ ಧನಲಾಭ ಇರ್ತದೆ. ಇನ್ನು ಭಾಗ್ಯಸ್ಥಾನ, ಭಾಗ್ಯಸ್ಥಾನ ಅಂದರೆ ಯಾವುದು ನಿಮ್ಮದು? ಮಿಥುನ ರಾಶಿ. ಮಿಥುನ ರಾಶಿಗೆ ಒಂದು ಗುರುಗ್ರಹ ಇದೆ ಮಿಥುನ ರಾಶಿಯಲ್ಲಿ. ಆ ಒಂದು ಗುರುಗ್ರಹ ನಿಮಗೆ ವಿಶೇಷವಾದಂಥ ಭಾಗ್ಯಸ್ಥಾನವನ್ನು ನೀಡ್ತದೆ. ಮನೆ ಕಟ್ಟಬೇಕಂದ್ರೆ ಮನೆ ಕೂಡ ಕಟ್ಟಿಬಿಡ್ತಾರೆ. ಇನ್ನು ಎಷ್ಟು ಮನೆ ಇದ್ರೂ ನಡೀತದೆ, ಮತ್ತೆ ಒಂದು ಹೊಸ ಮನೆ ಕಟ್ಟೋದೇ ಕೆಲಸ. ಇದೆಲ್ಲ ಗುರುಗ್ರಹನ ಆಶೀರ್ವಾದ ಆಗ್ತದೆ. ಇನ್ನು ಪಂಚಮ ಸ್ಥಾನದಲ್ಲಿ ರಾಹು ಇದೆ ಮತ್ತು ಶನಿ 6ರಲ್ಲಿದ್ದರೂ ಕೂಡ ಈಗ ವಕ್ರಿ ಆಗಿದ್ದು 5ನೇ ಸ್ಥಾನದ ಕಡೆಗೆ ಬರ್ತಾ ಇದೆ. ಹೀಗಾಗಿ ನಿಮ್ಮ ಮಕ್ಕಳಿಗೆ ವಿದ್ಯೆಯಲ್ಲಿ ಪ್ರಗತಿ ಮತ್ತು ಅವರಿಗೆ ಉದ್ಯೋಗದಲ್ಲಿ ಪ್ರಗತಿ ಉಂಟಾಗ್ತದೆ. ಹೀಗಾಗಿ ನಿಮಗೆ ಎಲ್ಲ ರೀತಿಯಿಂದ ತುಲಾರಾಶಿಯವರಿಗೆ ಈಗೆಲ್ಲ ಭಾಗ್ಯಸ್ಥಾನದಲ್ಲೇ ಗುರು ಇರೋದ್ರಿಂದ ಹರ ಮುನಿದರೆ ಗುರು ಕಾಯುವ ಅನ್ನುವಂತೆ ನಿಮಗೆ ಎಲ್ಲ ರೀತಿಯಿಂದಲೂ ಗುರುವು ರಕ್ಷಣೆ ಮಾಡ್ತಾನೆ. ಕಾರಣ ನೀವು ಆರಾಮಾಗಿ ಚಿಂತೆ ಇರಲಾರ್ದು ಇರ್ಬೋದು, ಜೀವನ ಮಾಡ್ಬೋದು. ನಿಮಗೆ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.